ಆತ್ಮೀಯ ವೀಕ್ಷಕರೇ, ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ Kannada astrology ಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸಂಖ್ಯಾಶಾಸ್ತ್ರದಲ್ಲಿ ಪ್ರತಿ ಸಂಖ್ಯೆಯ ಬಗ್ಗೆ ವಿಶೇಷವಾದ ವಿಷಯಗಳನ್ನ ಹೇಳಲಾಗ್ತಿದೆ. ಇದರ ಪ್ರಕಾರ ಪ್ರತಿಯೊಂದು ಸಂಖ್ಯೆಯವರಿಗೆ ಅವರದ್ದೇ ಆದ ವಿಶೇಷ ವ್ಯಕ್ತಿತ್ವ ಇದೆ. ಇದರಲ್ಲಿ ಜನ್ಮ ಸಂಖ್ಯೆ ಮೂರರ ಬಗ್ಗೆ ಅನೇಕ ಪ್ರಮುಖ ವಿಷಯಗಳನ್ನ ಹೇಳಲಾಗಿದೆ. ಯಾವುದೇ ತಿಂಗಳ ಮೂರು, ಹನ್ನೆರಡು, ಇಪ್ಪತ್ತೊಂದು ಅಥವಾ ಮೂವತ್ತರಂದು ಜನಿಸಿದವರ ಜನ್ಮ ಸಂಖ್ಯೆ ಮೂರು ಆಗಿದೆ. ಈ ಜನ್ಮ ಸಂಖ್ಯೆಯ ಅಧಿಪತಿ ಗುರು. ಅವನನ್ನ ಎಲ್ಲ ಗ್ರಹಗಳ ಗುರು ಅಂತ ಹೇಳಲಾಗುತ್ತೆ. ಜನ್ಮ ಸಂಖ್ಯೆ ಮೂರು ಹೊಂದಿರುವವರ ವ್ಯಕ್ತಿತ್ವಕ್ಕೆ ಸಂಬಂಧಿಸಿದ ವಿಶೇಷ ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಜನ್ಮ ಸಂಖ್ಯೆ ಮೂರು ಹೊಂದಿರುವ ಜನರು ತುಂಬಾ ಧೈರ್ಯಶಾಲಿಗಳು ಮತ್ತು ಕಠಿಣ ಪರಿಶ್ರಮಿಗಳಾಗಿದ್ರೂ ಸಹ ಪ್ರೀತಿಯ ವಿಷಯದಲ್ಲಿ ಇವರು ಯಾವಾಗಲೂ ನೋವು ಕಾಣ್ತಾರೆ. ಇವರ ಪ್ರೇಮ ಸಂಬಂಧ ಯಾವತ್ತಿಗೂ ಶಾಶ್ವತವಾಗಿರೋದಿಲ್ಲ. ಒಂದು, ಇವರು ಪ್ರೀತಿಯ ಸಂಗಾತಿಯಿಂದ ಮೋಸ ಹೋಗ್ತಾರೆ ಅಥವಾ ಕೆಲವು ಭಿನ್ನಾಭಿಪ್ರಾಯಗಳಿಂದಾಗಿ ಈ ಜನ್ಮ ಸಂಖ್ಯೆಯವರೇ ತಮ್ಮ ಪ್ರೀತಿಯ ಸಂಬಂಧವನ್ನ ಮುರಿದುಕೊಳ್ತಾರೆ. ಜನ್ಮ ಸಂಖ್ಯೆ ಮೂರು ಹೊಂದಿರುವ ಕೆಲವು ಜನರಿಗೆ ಒಂದಕ್ಕಿಂತ ಹೆಚ್ಚು ವಿವಾಹವಾಗುವ ಯೋಗ ಇದೆ. ಮೊದಲ ಮದುವೆಯಲ್ಲಿ ಇವರು ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಇದರಿಂದಾಗಿ ವಿಚ್ಛೇದನ ತೆಗೆದುಕೊಳ್ಳುವ ಸಂದರ್ಭ ಸೃಷ್ಟಿಯಾಗುತ್ತೆ. ಆದರೆ ಇವರ ಎರಡನೇ ವೈವಾಹಿಕ ಜೀವನವು ತುಂಬಾ ಸುಖಮಯವಾಗಿರಲಿದೆ. ಜನ್ಮ ಸಂಖ್ಯೆ ಮೂರನ್ನ ಹೊಂದಿರುವ ಜನರಿಗೆ ಎಷ್ಟೇ ಕಷ್ಟ ತೊಂದರೆ ಇದ್ರೂ ಅವರು ಎಂದಿಗೂ ಸೋಲನ್ನ ಒಪ್ಪಿಕೊಳ್ಳೋದಿಲ್ಲ. ಈ ಜನರ ಸೃಜನಶೀಲ ಸಾಮರ್ಥ್ಯ ಬಹಳ ಉತ್ತಮವಾಗಿದೆ. ಈ ಜನ್ಮ ಸಂಖ್ಯೆಯ ಜನರು ತುಂಬಾ ಮಹತ್ವಾಕಾಂಕ್ಷೆಯುಳ್ಳವರು ಮತ್ತು ಯಾವುದೇ ವಿಷಯದ ಬಗ್ಗೆಯಾಗಲಿ ಒಮ್ಮೆ ಯೋಚಿಸಿ ಇವರ ಗುರಿಯನ್ನ ನಿರ್ಧರಿಸಿದ್ರೆ ಸಾಕು, ಅದರಲ್ಲಿ ಎಷ್ಟೇ ಕಷ್ಟ ತೊಂದರೆಗಳಿದ್ರೂ ಅದನ್ನ ಅರ್ಧದಲ್ಲಿ ಬಿಡೋದಿಲ್ಲ, ಪೂರ್ಣಗೊಳಿಸ್ತಾರೆ. ಇನ್ನು ಇವರು ತಮ್ಮ ಗುರಿಯನ್ನ ಬಹಳ ಎಚ್ಚರಿಕೆಯಿಂದ ಆಯ್ಕೆ ಮಾಡ್ತಾರೆ ಮತ್ತು ಅದನ್ನ ಸಾಧಿಸೋದಕ್ಕೆ ತಮ್ಮ ಇಡೀ ಜೀವನವನ್ನ ಮುಡಿಪಾಗಿಡ್ತಾರೆ. ಇವರ ಅಧಿಪತಿ ಗುರು. ಆದ್ರಿಂದ ಇವರು ಧಾರ್ಮಿಕ ಕಾರ್ಯಗಳಲ್ಲಿ ತುಂಬಾ ಆಸಕ್ತಿಯನ್ನ ಹೊಂದಿರ್ತಾರೆ. ಈ ಜನರು ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸ್ಥಾನವನ್ನ ಪಡೀತಾರೆ. ಜನ್ಮ ಸಂಖ್ಯೆ ಮೂರನ್ನ ಹೊಂದಿರುವ ಜನರು ಯಾರ ಎದುರಿಗೂ ತಲೆ ತಗ್ಗಿಸಲು ಇಷ್ಟಪಡೋದಿಲ್ಲ. ಹಾಗೆ ಈ ಜನರು ಯಾವುದೇ ಕೆಲಸದಲ್ಲಿ ಇತರರ ಸಹಾಯ ಪಡೆಯಲು ಬಯಸೋದಿಲ್ಲ. ಇವರು ತಮ್ಮ ಜೀವನದಲ್ಲಿ ಇತರರ ಹಸ್ತಕ್ಷೇಪವನ್ನ ಎಂದಿಗೂ ಇಷ್ಟಪಡೋದಿಲ್ಲ. ಈ ಜನರು ತಮ್ಮ ಸ್ವತಂತ್ರವಾದ ಜೀವನದಲ್ಲಿ ಯಾವುದೇ ರೀತಿಯಲ್ಲಿ ರಾಜಿ ಮಾಡಿಕೊಳ್ಳಲು ಇಷ್ಟಪಡೋದಿಲ್ಲ. ಜನ್ಮ ಸಂಖ್ಯೆ ಮೂರನ್ನ ಹೊಂದಿರುವ ಜನರು ಉತ್ತಮ ಚಿಂತಕರು, ದೂರದೃಷ್ಟಿಯುಳ್ಳವರು ಮತ್ತು ಕೆಲವು ಘಟನೆಗಳನ್ನ ಮುಂಚಿತವಾಗಿ ಅರ್ಥ ಮಾಡ್ಕೊಳ್ತಾರೆ. ಇವರ ಆರ್ಥಿಕ ಸ್ಥಿತಿ ಸಾಮಾನ್ಯವಾಗಿರುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.